ಏನ್ ತಾನ ಯವ್ವ, ಹ್ಮ್ ತೇಕ ಬರ್ತತಿ. ಈ ಸಸಿ ಒಂದು ಅರ್ಗುಳ್ ಬರ್ಗುಳ ಹಾಕ್ತೈತಿ ಬೇ ಯವ್ವ. ಹೊಟ್ಟೆ ಕೂಳೊಂದಿಲ್ಲ, ಕಾಲಾಗ ಶಕ್ತಿ ಇಲ್ಲ ಯವ್ವ. ಏನ್ ಗತಿ ಬಂತ ಯವ್ವ ನನಗ ಯವ್ವ. ಒಂದ್ ಮಗನ ಹಡ್ದು ಸುಖ ಆಗ್ಲಿಲ್ಲ ಬೇ ನಂದು, ಸುಖ ಆಗ್ಲಿಲ್ಲ. ನಮ್ಮತ್ತಿ ಅಂದ ನದ ಯವ್ವ, ಒಂದ ಇರ್ಬಾರ್ದಲೇ, ಒಂದಕ್ಕೊಂದ್ ಜೋಡಿ ಇರ್ಬೇಕು ಯವ್ವ. ಆಕಿ ಮಾತು ಕೇಳಿದ್ರೆ ನನಗಿಂತ ಆಗತಿ ಯವ್ವ. ಎಂದು ಬರ್ತಿದ್ದಿಲ್ಲ ಯವ್ವ. ಮನಿ ಮೊಮ್ಮಗಳಂತೇಳಿ ಯವ್ವ ಹ್ಮ್ ಸಸಿ ಮಾಡ್ಕೊಂಡಿ ನನ್ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿದ್ಲು ಯಪ್ಪ, ಹಾಕಿದ್ಲು. ನನ್ನ ಮಗನ ಅಪ್ಪ ನನಗ ಸುಖ ಮಾಡ್ಲಿಲ್ಲ ಯವ್ವ. ಅಕ್ಕನ ಮಗಳ ತಂದು ಗಂಟ್ ಹಾಕಿ ಇದಿ ಮಾಡ್ಕೊಂತ. ಲೇ ಪಾರಿ ಊರ್ ಗೂರಿ, ಈ ಮುದುಕಿ ಬಾಯಿ ಸೇರ್ಲಿ ಮುಂಜಾಲಿಂದ ಒದರ್ತತ್ ನೋಡ ಯವ್ವ. ಮುಂಜಾಲಿಂದ ಎರಡ್ ಸರಿಗೆ ನೀರ್ ಕುಡ್ದಾಳ, ಇನ್ನು ಏನ್ ಅರಿಯಾಗೈತೆ ಏನ್ ಅಕ್ಕಿಗೆ? ಲೇ ಪಾರಿ, ಏ ಮುದಿ ಮೂಳಿ, ಎದಕ್ ಒದರ್ತಿ ಅಂದೆ? ಏ ಊರ್ ಖಜ್ಜ, ಆ ಮುದಿ ಮೂಳಿ ಅಂತೀಯ ನನಗ? ನೀ ಏನ ಮುದುಕಿ ಆಗದೇ ಇಲ್ಲನ? ಹರಿದಕ್ಕೆ ಇರ್ತೀಯ ಸಾಯಿ ಮಠ? ನೀ ಹಿಂಗ ನನ್ನ ತಲೆ ಹಿಡ್ದಾಕತ್ತಿ ಅಂದ್ರ ದೌಡ್ ಮುದುಕಿ ನಾನ. ಒಂದ್ ಕಾಲ ಮನ್ಯಾಗೈತಿ, ಒಂದ್ ಕಾಲ ಕುಣ್ಯಾಗೈತಿ, ಬಾಯಿ ಮುಚ್ಕೊಂಡು ಒಂದ್ ಮೂಲ್ಯಾಗ ಕುಂದ್ರಾಕ ಏನ್ ಧಾಡಿ ನಿನಗ? ಆ ಮುಂಜಾನಿಂದ ಎದಕ್ ಒದರ್ತಿ ಏನ್ ತಂದಾನ? ಅಯ್ಯ ಮೆಂಡ್ರ ಗಾಳಿ ನಿನ್ನ ಬಾಯಿ ಸೇರ್ಲಿ, ನಂದೊಂದ್ ಕಾಲ ಮನ್ಯಾಗಿದ್ದಿದ್ದ ಕುಣ್ಯಾಗ ಇಡಾಕೊಂಟಾವಣ ಯವ್ವ. ಹಡಿಬಿಟ್ಟಿ ಮೂಳಿ, ಮುಂಜಾನಿಂದ ಒಂದ್ ಕಪ್ ಚಾ ಕೊಟ್ಟಿಲ್ಲಲ್ಲ ನಿನ್ನ ಬಾಯಿ ಸೇರ್ಲಿ, ಎಂತಾದ್ ಬಗಸ್ತತ್ ನೋಡ ಯವ್ವ ಅತ್ತಿಗೆ. ನೋಡು, ನಮ್ಮ ಮನ್ಯಾಗ ಮಳೆಗಾಲದಾಗ ಅಷ್ಟ ಚಾ ಮಾಡ್ತಾನ ನಾನು. ಏನ ಬ್ಯಾಸ್ಗ್ಯಾಗ ಪಾಸ್ಗ್ಯಾಗ ಚಾ ಮಾಡೋದಿಲ್ಲ. ಇಟ್ಟು ಮುರಿ ಇರ್ತತಿ, ಇದ್ರಾಗೇನ್ ಚಾ ಕುಡಿತಿದಿ? ತಗೋ ಅಲ್ಲಿ ಒಂದ್ ಚರ್ಗಿ ನೀರ್ ತುಂಬಿಟ್ಟೆ ನೋಡು ಕಾಟದ ಬಾಜು, ಕುಡುದು ತಣ್ಣಗ ಮಕ್ಕೋ. ಅಯ್ಯೋ ನಿನ್ನ ಬಾರ್ಲಿ ಬಡಿಲಿ ಯವ್ವ, ನೀರ್ ಕುಡಿಸಿ ಕುಡಿಸಿ ತಳದ ಮ್ಯಾಗ ಕುಡೆ ನೀರ ಬರಾಕತ್ತಲ್ಲ ಮೂಳಿ. ಅಲ್ಲ, ನೀರ್ ಕುಡಿದ್ರ ಮತ್ ನೀರ ಬರ್ತತಿ, ಮತ್ತೇನ ಬಂಗಾರ ತತ್ತಿ ಬರ್ಬೇಕನ? ಇಡುವಂತಿ ತಡಿಲೆ, ನಾಳೆ ನಿನಗೂ ಸಸಿ ಬರಕ್ಕೆದಾಳ, ಬಂದ್ಲಂದ್ರ ಬಂಗಾರದ್ದು ಬೆಳ್ಳಿದ ಕುಡೆ ತತ್ತಿ ಇಡಿಸ್ತಾಳ. ಈ ಮನ್ಯಾಗ ಪಾರವ್ ಇರೋವರೆಗೂನು ಪಾರವಂದ ಹವಾ. ಈ ಪಾರವನ ಮನ್ಯಾಗ ಇನ್ನು ಬೇಕಿ ಹಿರತನ ಮಾಡ್ತಾಳಂದ್ರ ಅದ ನಿನ್ನ ಭ್ರಮೆ. ಯವ್ವ, ಯಾವಕ್ಕಿದರ ಹವಾ ಬಿಡುವಲ್ಲ, ಹವಾ ತಗೋವಲ್ಲ. ಹೋಗ, ಏನ್ ತಿನ್ನಕ್ ಮಾಡಿದಿ ತಗೊಂಡ್ ಬಾ. ತಿನ್ನಾಕ ಏನ್ ಮಾಡ್ಬೇಕ? ಅಲ್ಲ ಬೆಂಡ್ಲೆ, ಮುಂಜಾಲಿಂದ ಏನಿಲ್ಲ ಯವ್ವ, ಹೊಟ್ಟಿ ಹಸ್ತ ಹಾವಾಗೈತಿ. ಏನ್ ಮಾಡ್ಕೊಂಡ್ ತಿಂದು ಗಟ್ಟಿಯಾಗಿ ನಿಂತಿ ನೀನ? ಏನ್ ಮಾಡ್ಕೊಳಕ್ ಹೋಗ್ಲಿ? ಮಾಡ್ಕೊಳ್ಳೋದು ಮಾತ್ರ ಸುಳ್ಳು. ಎಲ್ಲಾರ್ಗಿ ಊರಾಗ ಮಂದಿ ಹೇಳಕ್ ಹೋಗಿದ್ಯಾ, ನಮ್ಮ ಅತ್ತಿ ನೆಲ ಕಟ್ಟ್ಯಾಳ ಅಂತ ಹೇಳಿ. ಎಲ್ಲಾರು ಹೌದನ ಹೌದನ ಅಂದು ಎಲ್ಲಾರು ಒಂದೊಂದ್ ಏನ್ರ ತಿನಿಸಿ ಚಾ ಕೊಟ್ರೆ. ಯವ್ವ, ಏನ್ ಬಿಂಜಾಲಿ ಹಣ್ಣು ಐತ್ ಬೇ ಇದು, ನೆಲ ಕಟ್ಟೇನಂತ ನೋಡ ಯವ್ವ. ಹೊಟ್ಟಿ ಕೂಳ ಇರ್ಲಾರ್ದಕ್ಕ ನಿತ್ರಾಣಗೇನಿ ಯವ್ವ. ಏನ್ ಸುದ್ದಿ ಹಬ್ಸೈತೆ ಯವ್ವ ಊರಾಗಿದೆ? ಜ್ವರ ಇಲ್ಲ ಉರಿ ಇಲ್ಲ ಮೂಳಿ, ನನಗೇನಾಗೈತೆ ನೆಲ ಕಟ್ಟಕ? ನೋಡು, ಇನ್ನೊಟ್ಟು ಹೊತ್ತು ಬಿಟ್ಟು ಮಂದಿ ಚಾ ಬಿಸ್ಕಿಟ್ ಏನಾರ ಒಂದು ಮಾಡ್ಕೊಂಡು ಮಾತಾಡ್ಸಕ್ ಬರ್ತಾರ. ಬಾಯಿ ಮುಚ್ಕೊಂಡು ನಾ ಏನ್ ಹೇಳ್ತೇನೆ ಅದಕ್ಕ ಹ್ಞೂ ಅನ್ನೋದು ಕಲಿ. ಯಾಕ ಬೆಂಡ್ಲಿ, ನೀ ಹೇಳಿದ್ದಕ್ಕ ನಾ ಯಾಕೆ ಹ್ಞೂ ಅನ್ಲಿ? ಬಿಡು ಹಂಗಾರ, ಅನ್ಲಿಕ್ರ ಅನ್ಲಿಲ್ಲ. ಚಾನು ಹೊಳ್ಳಿ ಒಯ್ತಾರ, ಬಿಸ್ಕಿಟ್ನು ಒಯ್ತಾರ ಹೊಳ್ಳಿ. ಏನ್ ತಿಂದು ಜೀವಂತ ಇರ್ತಿ ಅದನ್ನ ವಿಚಾರ ಮಾಡ್ಕೋ. ಅಲ್ಲ, ನೀನು ಎಷ್ಟ್ ದಿನ ಅಂತ ಉಪವಾಸ ಇರ್ತಿದಿ? ಹಾ, ಇನ್ನೊಂದ್ ನಾಲ್ಕು ದಿನದಾಗ ಹರ ಹರ ಶಿವ ಶಿವ ಅಕ್ಕಿ ನೋಡ. ಹಾ, ಯವ್ವ ಯವ್ವ, ನಿನ್ನೆ ಸುಟ್ಟು ಏನಿಲ್ಲ ಬೈ ಹೊಟ್ಟಿಗೆ. ಹೌದು ಬಿಡು, ಇನ್ನೊಂದ್ ನಾಲ್ಕು ದಿನ ಅಂದ್ರೆ ಮುಗ್ದ ಹೊತ್ಕತಿ ನಂದು. ಇನ್ನೊಂದ್ ನಾಲ್ಕು ದಿನದ ವಿಚಾರ ಮಾಡಕತ್ತಿ, ಇವತ್ ರಾತ್ರಿ ಮಟ ಹತ್ತಗಳಿಗೆ ಹೇಳು ಖಾಲಿ ಹೊಟ್ಟಿಲೆ. ಹ್ಮ್ ಅದಕ್ಕ ಬಾಯಿ ಮುಚ್ಕೊಂಡು ಮಕ್ಕೋಬೇಕ. ನಾ ಏನ್ ಹೇಳ್ತೇನೆ ಅದಕ್ಕ ಬರೇ ತಲೆ ಆಡಿಸ್ಬೇಕ. ಬಾಯಿ ಬಿಟ್ಟಿ ಅವ್ರ ಮುಂದ ಕೆಟ್ಟಿ. ಇಲ್ ನೋಡ, ಮಾತಾಡ್ಸಕ ಬರೇ ಚಾ ಬಿಸ್ಕಿಟ್ ಅಲ್ಲ, ಇಡ್ಲಿ ದ್ವಾಸಿ ಪಡ್ಡು ಅಡಿಗೆ ಮಾಡ್ಕೊಂಡ್ ಬರ್ತಾರ. ಅದಕ್ಕ ನಾ ಹೇಳಿದ್ ಕೇಳ, ನಿನಗೂ ಹೊಟ್ಟಿ ತುಂಬತತಿ, ನನಗೂ ಹೊಟ್ಟಿಗೆ ಆಕ್ಕತಿ. ಏನ ಸುಮ್ಮನೆ ಹೂ ಅಂದ್ ಗೋಣ ಅಲ್ಗಾಡ್ಸೋದ್ ಒಂದ ಕಲ್ಕೋ. ಯವ್ವ, ಮುಪ್ಪಿನ ಕಾಲಕ್ಕೆ ಎಂತದ್ ಬಂತ್ವಿ ನನಗ ಸುಳ್ಳು ಹೇಳಿ ಯವ್ವ ಹೊಟ್ಟಿ ತುಂಬ್ಕೊಳ್ಳೋದಾತ. ಅನ್ನ ಕುಟ್ಟಿದ್ ಜಲಮ ಯವ್ವ ಅನ್ನಕ್ಕ ಬಡ್ದಾಡಂಗಾತ್ ನೋಡ್ಬೆ. ಕಲ್ಲವ ಯವ್ವ ಕಲ್ಲವ, ಎಂತದ್ ಬಂತ ಯವ್ವ ನಿನ್ನ ಮುಪ್ಪಿನ ಕಾಲಕ್ಕ? ಹೊಟ್ಟಿ ಮೇಲೆ ಕಲ್ಲು ಕುಂತ ಕುಂತು ಯಾಡ್ ಎಂತ ಚಂದ ಮಾತಾಡಕಿ. ಬೆಲ್ಲ ಕೊಡ್ಲಿಕ್ರು ಅಷ್ಟ ಹೋತು, ಬೆಲ್ಲದಂತಾವು ಯಾಡ್ ಮಾತಾಡ್ತಿದ್ಲ ಯವ್ವ. ಈಕೆಂತ್ರು ಸತ್ತರ್ ಮನಿ ಕೆಟ್ಟರ್ ಮನಿಗೆ ಒಬ್ಬರ ಮನಿಗೂ ಹಣಿಕೆ ಆಗ್ತಿದ್ದಿದ್ದಿಲ್ಲ. ಆದ್ರೂ ಬೇ ಬಾಗಲ ಹೊಂಟ್ರ ಮನ್ಯಾನಕ್ಕೆಲ್ಲ ಕೇಳಾರ್ದ ಮುಂದಕ್ಕ ಕೈ ಬಿಡ್ತಿದ್ದಿಲ್ಲ ಯವ್ವ ಕಲ್ಲವಕ್ಕ. ಬಂದ್ರೆ ನಮ್ಮ ಅತ್ತಿನ ಮಾತಾಡ್ಸಾಕ ಒಂದೊಂದ್ ಬಿಸ್ಕಿಟ್ ಬಂಡಲ್ ಅಂತೂ ತಂದ ತಂದಿರ್ತಾರ. ಅದು ನಾಲ್ಕು ಮಂದಿ ಬಂದಾರ, ನಾಲ್ಕು ಬಿಸ್ಕಿಟ್ ಬಂಡಲ ಬಂದಿರ್ತಾವ. ಹೊಗ್ಗ ನೀನ ಯಾರ ಮಾತಾಡ್ಸಾಕ್ ಬಂದ್ರು ತಿನಸು ತಗೊಂಡ್ ಬಂದಾರ. ಯಪ್ಪ ಭಗವಂತ, ನಂದು ಕೂಗು ಕೇಳಿದಿಪ್ಪ, ಈಗ ನನ್ನ ಹೊಟ್ಟಿಗೆ ಏನ್ರ ಬೀಳ್ತತ್ ನೋಡಪ್ಪ. ಎತ್ತಿ ಎಂತ ಗತಿ ಬಂತ ಯವ್ವ ನಿನಗ? ಎರಡು ಮಂದಿ ಒಬ್ರಿಗೊಬ್ರು ಜೊತೆಯಾಗಿದ್ವಿ ಯವ್ವ, ದೇವ್ರ ಮನ್ಸಿಗೆ ಬರ್ಲಿಲ್ಲ ನಾ ಎತ್ತಿ. ಎಂತ ಮೋಸ ಮಾಡಿದ್ ನನಗ್ ದೇವ್ರು. ಬಾಯಿ ಮುಚ್ಚ ಒಂದಿಟ ಒಂದಿಟ ಅಳ ಮಸಡಿ ಮಾಡ, ಏನಾರ ತಿನ್ನಾಕ್ ಕೊಡಾಕ್ ಬಂದಿದ್ದು ಕೊಡದೇ ಇಲ್ಲ ಅವ್ರು, ಹೊಳ್ಳಿ ಒಯ್ತಾರ ನೋಡ. ಎತ್ತಿ ಕಳ್ನ್ಯಾಗ ತಗೊಂಡು ತಪ್ಪು ಮಾಡಿದ್ನಿ ಯವ್ವ ನನ್ನ ಮಗಗಂದು ಹಗ್ಲೆಲ್ಲ ಬೈತಿದ್ದಿಲ್ಲ ಎತ್ತಿ. ನೀ ಹೋಗಿಂದ ನನ್ನ ಬೈಯಾರ ಯಾರ ಯವ್ವ? ಹಾ, ನನಗ ಅದನ್ನ ಮಾಡ ಇದನ್ನ ಮಾಡ ಅದನ್ನ ಕೊಡು ಇದನ್ನ ಕೊಡು ಅನ್ನೋರು ಯಾರ ಎತ್ತಿ? ನೋಡು ಸಸಿ ಎಂತ ಜೀವದಾಳ ಕಲ್ಲವ್ವ, ಬರೀ ಸಸಿ ಚಾಡನ ಹೇಳ್ತಿತ್ ನೋಡುವ. ಹಾ, ಇದು ಮುದುಕಿ ಗನ ಹಗರಿಲ್ ಬಿಡಿ ಇದು. ಹ್ಞೂನ್ಲೇ ಮಲ್ಲವ್ವ, ಬಂದು ಕುಂತ್ನಂದ್ರ ಬರೇ ಸಸಿಗೆ ಬೈಯಕಿವ. ಪಾಪ ನೋಡು ಎಟ್ಟ ಕಳ್ಳೈತಿ ಪಾಪ ಅತ್ತಿ ಮ್ಯಾಗ. ನೋಡಿಕಿನ ಕಲ್ಲವನ್ನ ಬರೇ ಸುಳ್ ಸುಳ್ಳ ಹೇಳ್ತಿತ್ತ. ಹೋಗ ಇವ್ಯಾಡು ಅತ್ತಿ ಸಸಿ ನಮ್ಮನ್ನೇನಾರ ಹುಚ್ಚಿಕಿಚ್ಚರ್ ಮಾಡಾಕತ್ತಾರನ? ಅತ್ತಿ ಮುಂಜಾಲಿಂದ ಏನ್ ತಿನ್ಲಿಲ್ಲಲ್ಲ ಯವ್ವ. ಯಾರ ಮಾತಾಡ್ಸಕ್ ಬರ್ತಾರ ಈಗ ಯವ್ವ? ಏನ್ರ ಕೊಡ್ತಾರ ಒಲ್ಲೆ ಅಂದ್ರೆ ಎಟ್ ಸೊಕ್ಕಿನಿಕೆ ಅಂತಾರ ಯವ್ವ. ಅದನ್ನ ಬಾಯ್ ಆಡಿಸ್ತೇನೆ ಅಂದು ಖಾಲಿ ಹೊಟ್ಟಿ ಇಟ್ಕೊಂಡ್ ಮಕ್ಕೊಂಡೆಲ್ಲ ಎತ್ತಿ. ಅಲ್ಲ, ಈ ಕಲ್ಲಿ ಯಾರ ಮನಿಗೆ ಒಂದ್ ಬಿಸ್ಕೆಟ್ ಬಂಡಲ್ ತಗೊಂಡ್ ಹೋಗಿದ್ಲು ಮಾತಾಡ್ಸಕ? ಈಕೇನ್ ಮಾತಾಡ್ಸಕ ನಾವ್ ಯಾಕೆ ಬಿಸ್ಕೆಟ್ ತರಕ್ ಹೋಗೋಣ? ಇಲ್ಲೋಡ ಅತ್ತಿ ಸಸಿ ಎರಡು ಬಿಸ್ಕೆಟಿಗೆ ಹೆಂಗ್ ಬಾಯಿ ತಕೊಂಡ್ ಕುಂತಾವ. ಅಲ್ಲ, ಮಂದಿ ತರದ ತಿನ್ನಾಕ ಹಿಂಗ್ ನಾಟಕ ಮಾಡಾಕತ್ತಾವ ಏನ್ ಯಾಡು? ಯವ್ವ ಹೆಂಗ್ ಹೇಳ್ಬೇಕು, ಯಾ ಹೊತ್ನ್ಯಾಗ ಯಾ ಹಾವೈತಂತೇಳಿ. ಎತ್ತಿ ಕಣ್ಣು ತೆಗದ್ ನೋಡ, ನೀನ್ ಮಾತಾಡ್ಸಕ್ ಬಂದಾರ. ಯವ್ವ ಹಂಗ್ ಮಾಡ್ಬೇಡ, ನನ್ನ ಧೈರ್ಯ ಕಳಿಬೇಡ ಎತ್ತಿ. ಮುಂಜಾಲಿಂದ ಮೂರ್ ಬರೆ ಚಾ ಕುಡಿದಿಲ್ಲ ಎತ್ತಿ, ಒಂದ್ ಬರೇನು ಹುಚ್ಚಿ ಒಯ್ಯಕ್ಕೆ ಎದ್ದು ಹೋಗುವಲ್ಲಿ. ಆ ಏನ್ ಮಾಡ್ಲಿ ನಾ ಹಿಂಗ್ ಮಕ್ಕೊಡ್ರಿ ಮನಿ ಹಿಡದೆ. ಹಳೆ ಕೊಜ್ಜ ಒಂದ್ ಕಪ್ ಚಾ ಕೊಟ್ಟಿಲ್ಲ, ಮೂರ್ ಸರಿ ಚಾ ಕೊಟ್ಲತ್ ನೋಡ ಯವ್ವ. ಆ ಏನೇನಿಲ್ಲ ಹೊಟ್ಯಾಗ ಉಚ್ಚಿ ಒಯ್ಯ ಅಂದ್ರ ಎಲ್ಲಿಂದ ಒಯ್ಬೇಕ? ಎತ್ತಿ ಹೇಳ, ನಿನ್ನ ಗೆಳತಿಯರ ಬಂದಾರ, ಅವ್ರನ್ನರ ಕಣ್ಣು ತೆಗೆದ್ ನೋಡಿ ಮಾತಾಡ್ತಾ ಎತ್ತಿ ಹೇಳ. ಯಾಕ ಕಲ್ಲವ್ವ ಹೇಳಂಗ ಆಗ್ವಲ್ದ? ಹೇಳ, ಕಣ್ಣು ತೆಗಿ ಹೇಳಿ ಹೇಳ್ತಾನಿ. ಆ ಹ್ಮ್ ಯವ್ವ ಮಲ್ಲಮ್ಮ, ಸೊಗಸಿಲ್ ಬೇಕ ಈಗ ಮಾತಾಡಕ್ ನಮ್ಮ ಅತ್ತಿಗೆ. ಯವ್ವ ಯಾಕ ಕೂಳನ್ನು ತಿನ್ವಲ್ದ ಬೇ, ಮೂರ್ ದಿನ ಆತು. ಇಲ್ಲಡ ಬಿಸಿ ರೊಟ್ಟಿ ಮಾಡಿದ್ರ ತಿಂತಾಳ ಅನ್ನೋದಕ್ಕ ದಿನಾ ಮುಂಜಾನೆ.
ಎದ್ದು ರೊಟ್ಟಿ ಹಂಚಿಡಾಕತ್ತೇನಿ. ಒಂದ್ ರೊಟ್ಟಿ ಹಲ್ಲಿಗೆ ಹಚ್ಚಿಲ್ ನೋಡ್ಬೇ ಅಮ್ಮ, ಏನ್ ಮಾಡ್ಬೇಕಾತ? ಕಲವ ಹೇಳವ, ಒಂದ್ ಬಿಸಿ ರೊಟ್ಟಿ ತಿನ್ನಿ ಹೇಳು. ಹೇಳ, ನಿನಗ ಕೂಳಿಲ್ಲದಕ್ಕ ಕೈಕಾಲಕ್ ಶಕ್ತಿ ಇಲ್ಲ, ಹೇಳ ಮ್ಯಾಲೆ ಹೇಳ್ತಾನ ನಾನು. ಯವ್ವ, ಎಲ್ಲೈತೆ ಯವ್ವ ಬಿಸಿ ರೊಟ್ಟಿ? ನೀ ಹೇಳಂತಿದಿ, ತಿನ್ನಾಕ ಬುಟ್ಟ್ಯಾಗ ರೊಟ್ಟಿ ಬೇಕಲ್ವೇ ಯವ್ವ? ರೊಟ್ಟಿ ಹಚ್ಕೊಂಡ್ ಬಂದು ಕೈಯಾಗ ಕೊಟ್ರ ಬಳಕಿ ಮಾಡ್ಕೊಂತಾಳ್ರಿ. ಏನ್ ಮಾಡ್ಲಿ ನಾನು? ಡಾಕ್ಟರ್ಗೆ ತೋರಿಸ್ಕೊಂಡು ಬಂದೇವಿ, ಏನ್ ಎಲ್ಲ ನಾರ್ಮಲ್ ಐತ್ ಹೋಗ್ರಿ ಅಂದಾರ. ಏನಾಗೈತೆ ಏನ ಗೊತ್ತಾಗ್ವಲ್ರಿ ನಮಗ. ಯವ್ವ, ಹಂಗಾರ ಕಾಲ್ಧೂಳಾಗಿದ್ದಿತ್ಲೇ ಪರವಾಕಿಗೆ. ಹೋಗೊಟ್ಟ ಸುಡ ಚಾ ಮಾಡ್ಕೊಂಬಾ, ಕುಡಿಸ್ತೇನೆ. ಯಾಕೆ ಕುಡಿಯಂಗಿಲ್ಲ ನೋಡ್ತಾನೆ. ಹ್ಮ್, ಈಕೆ ಬೇಕಿ ನಾಲ್ಕು ಕಣ್ಣಿನಾಗಿ ಚಾ ಮಾಡ್ಕೊಂಡ್ ಬರೋಗ ಕುಡಿಸ್ತೇನಂತ. ನೀ ಏನ್ ತಂದಿ ಮೊದ್ಲ ತೆಗಿ, ಅದನ್ನ ಕೊಡು ನನ್ನ ಕೈಯಾಗ. ಅವ್ರು ಹೇಳೋದ್ ಕರ ಈ ಹಡಬಿಟ್ಟಿ ಚಾ ಮಾಡಿ ಒಟ್ಟು ಕುಡಿಸ್ತಾಳ ಏನಿಲ್ಲ ಯಾರಿಗ್ ಗೊತ್ತ. ಬೇ ನಾಗಮ್ಮ, ಆಕಿ ಚಾ ಆಟ ಕುಡಿಯಂಗಿಲ್ ಬೇ. ಚಾದಾಗ ಎದ್ದುಕೊಂಡ್ ತಿನ್ನಕ್ ಏನಾರ ಬೇಕಾ ಆಕಿಗೆ? ಹಂಗೆ ಎಂದು ಕುಡಿಯಂಗಿಲ್ಲ ಆಕಿ. ಹೌದನ? ಹೋಗಲ್ಲೇ ಚಾ ಮಾಡ್ಕೊಂಬಾ, ಒಂದು ಬಿಸ್ಕೋಟ್ ಬಂಡಲ್ ತೊಂಬಾ, ತಿನ್ನಿಸ್ತೇವಿ ಹೋಬಾ. ಆಕಿ ಹಂಗ ಆಕಿಗೆ ಊಟ ಹೋಗ್ಲಾರ್ದಕ್ಕ ಮೈಯಾಗ ಶಕ್ತಿ ಇಲ್ದಂಗ ಆಗೈತಿ. ಇವ ಇದಂತ್ರ ಐತ್ವಾ ಮುದಿ ಮೂಳಿ ಮುದಿಕಾದ್ರೂ ಕುತ್ತಿಗೆಗೆ ನೆಕ್ಲೆಸ್ ಹಾಕೊಂಡು ಹೋಗ್ ಬಾ, ಬಿಸ್ಕೋಟ್ ಬಂಡಲ್ ತಗೊಂಡ್ ಬಾ ಅಂತ. ನೀನ ಸುಟ್ಟಗೈ ಸುರ ಇಟ್ಕೊಂಡು ಅಳ್ಗ್ಯಾಡ್ಸ್ಕೊಂತ ಬಂದಾಳ ಮಾತಾಡ್ಸಾಕ. ಹೊಸರು ಬೆಂಡ್ಲಾರ ಬರೇ ಕೈ ಬೀಸ್ಕೊಂತ ಬಂದಾರ ಏನ ಬಿಸ್ಕೋಟ್ ಬಂಡಲ್ ತಗೊಂಡ್ ಬಾ ನೀನ ಅಂತಾರ. ನಮ್ಮ ಹಡಿಬಿಟ್ಟಿ ಬಿಸ್ಕೆಟ್ ತಂದು ನನಗ್ ತಿನ್ನಿಸ್ತಾಳ. ಅಯ್ಯೋ ದೂರದ ಕತಿ. ನೋಡ್ದೆ ಅಲ್ಲಿ ಪ್ರೇಮವ್ವ ಅತ್ತಿ ಸಸಿ ನಾಟಕ. ಹಾ, ಒಣ ಚಾ ಕುಡಿಯಂಗಿಲ್ಲಂತ. ಯಾವಾಗ ಬಿಸ್ಕೆಟ್ ಬ್ರೆಡ್ ತಂದು ಬಕ್ ಬರ್ಲ್ ಬಿದ್ದಿದ್ವ ಏನಿವ? ಅಲ್ಲ, ಬಿಸ್ಕೋಟ್ ತಗೊಂಡು ಮಾತಾಡ್ಸಕ್ ಬಂದೇವಂತ ಮಾಡ್ಯಾರ. ಮಾಡ್ತಾರ ಮಾಡ್ತಾರ ಬಿಡು. ಇನ್ನ ಮಟ ಯಾರ ಮನಿಗೆ ಹೋಗ್ಯಾವ ಯವ್ವ ಇವು ಆರಾಮಿಲ್ದಾರ ಮಾತಾಡ್ಸಕ ಸತ್ತರ್ ಕೆಟ್ಟರ್ ಮನಿಗೆ? ಹಾ, ಒಬ್ಬರಿಗೆರ ಒಂದ್ ಇವ್ರ ಮನ್ಯಾನ ಕಪ್ ಚಾ ಕುಡ್ಸಿದ್ದ ಅದ ಅಂತ ನಾನು ಎಂಜಲ್ ಕೈಲೆ ಕಾಗಿ ಹೊಡೆವ. ಎರಡು ಅತ್ತಿ ಸಸಿ ದೊಡ್ಡ ಹಕನಾಕ. ಪರವ ಹೋಗು, ಯಾಕಾಗ್ವಲ್ದಕ ಒಟ್ಟು ಚಾ ಮಾಡ್ಕೊಂಬಾ, ನಾ ಎಲ್ಲ ಕುಡಿಸ್ತೇನೆ. ಏನ್ ಹೇಳೆ ಮಲ್ಲವಕ್ಕ, ಡಾಕ್ಟರ್ ಚಾ ಕೊಡ್ಬೇಡ ಅಂದಾರ. ಅಂದ್ರು ಬೇ ದಿನಕ್ಕ ನಾಲ್ಕು ಕಪ್ ಚಾ ಮಾಡ್ಕೊಡ್ತಾನೆ. ಹಾ, ಹಗಲೆಲ್ಲ ಕೊಟ್ರ ಶುಗರ್ ಒಂದೈತಿ, ಎಲ್ಲ ಸೊಯ್ ಅಂತ ಏರಿ ಮ್ಯಾಗ ಹೋದ್ರ ಏನ್ ಮಾಡ್ಲಿ? ಯಾರ್ ಗತಿ ನನಗ? ಹಂಗಾರ ಒಟ್ಟು ಕಾಪಿ ಮಾಡ್ಕೊಂಡ್ ಬರೋಗ. ತೀಟಿಕಿ ಕಾಪಿಗೇನ್ ಸಕ್ರೆ ಹಾಕಂಗಿಲ್ಲನ? ಎಲ್ಲ ಅರೇದರಂಗ ಮಳ್ಳಿ ಅಂತ ಕೇಳ್ತಾಳ. ಇಲ್ಲ ಚಿಗವ್ವ, ಕಾಪಿ ಚಾ ಏನು ಕೊಡಂಗಿಲ್ಲ ಬೇ ಯವ್ವ. ಅಯ್ಯೋ ಏನ್ ಕೇಳ್ತೀಯವ್ವ, ಡಾಕ್ಟರ್ ಪತ್ತೆವು ರಗಡ ಐತಿ. ಪರವ ಕಲ್ಲವನ್ ಹೊಟ್ಟಿಗೆ ಏನ್ರ ಕೊಟ್ಟೇನ ಇಲ್ಲ? ನನಗ ಹೊರ ಸಿಟ್ಟಿಗೆ ಕಳ್ಳ ತಗೊಂಡ್ ನೀವು ಚಸ್ಮಾನ ಹೊಡಿಬೇಕನ್ಸಾಕತ್ತತಿ ನನಗ. ಆ ಹ್ಮ್ ಮುಂಜಾನೆ ಎರಡು ಇಡ್ಲಿ ತರಿಸ್ಕೊಟ್ಟೇನ್ ಬೇ, ತಿಂದಾಳ. ಇಡ್ಲಿ ತಿಂದಾಳನ? ಬೇಷ್ ಬಿಡ ಯವ್ವ, ಈ ಉಮ್ಮರಿಗೆ ಅಂತದ ಕೂಳ್ ಮೆತ್ತನ್ ತಿನ್ಬೇಕ. ಯವ್ವ ನಿಮ್ಮತ್ತಿ ಮಾತಾಡಕತ್ರ ಗನ ಚಂದ ಮಾತ್ಲೇ ಪಾರವ್ವ. ಯವ್ವ ಎಟ್ಟತನ ಕೈಯೇ ಬಿಡ್ತಿದ್ದಿಲ್ಲ ಯವ್ವ ನಮ್ನ. ಯವ್ವ ನಮ್ಮ ಅತ್ತಿದ ಮಾತ್ ಮನಾರ್ ಕೈ ಸುಮಾರು ಬಿಡುವ, ಎಲ್ಲಾರ್ಗಿ ಗೊತ್ತಿದ್ದಿದ್ದ ಮಾತು. ಬಾಗಲ್ದಾಗ ಹಾದ್ ಹೊಂಟ್ರ ಬಿಡಕ್ಕೆ ಅಲ್ಲಲೇ ಪಾರವ್ವ, ಕೈ ಹಿಡಿದು ಎಳದು ಮತ್ ಒಳಗ್ ಕರಿತಿದ್ದಿದ್ದಿಲ್ ಬಿಡು. ಅದ್ರಾಗೇನ್ ಮತ್ತೆ ಏನು ತಿನ್ರಿ ಉಣ್ರಿ ಅಂತಿದ್ದಿಲ್ಲ. ಆದ್ರೂ ಚಂದ ಮಾತಾಡಕಿವ ಯಾ ನಾಕ್ ಮಾತು. ಹ್ಮ್ ಈ ಕರೆ ಚಸ್ಮಾದ ಬ್ಯಾಗ್ ಹಾಕಿ ಹೋಳ್ಗೆ ಮಾಡಿ ತಿನ್ಸ್ಬೇಕಾಗಿತ್ತ ಏನ? ಆದ್ರೂ ಕಲ್ಲ ಒಕ್ಕಗ ಈ ಗತಿ ಬರಬಾರ್ದಿತ್ತ ಯವ್ವ ಪಾಪ. ಅಲ್ಲಲೇ ಪಾರವ್ವ, ಒಟ್ಟು ಬೆಲ್ಲನಾರ ಹಾಕಿ ಚಾ ಮಾಡ್ಕೊಡ ನೀನ. ತೀರ ಎಷ್ಟೊತ್ತಾತ್ಲೆ ಪಾಪ, ಗಂಟ್ಲ ಆರ್ತೈತಿ. ಹೋಗ, ಬೆಲ್ಲ ಚಾಕೆ ಏನಾಗಂಗಿಲ್ಲ. ಹೋಗಬೇ, ಈಗ ಯಾವಾಗ ಚಲೋ ಬೆಲ್ಲ ಸಿಗ್ಬೇಕ, ಎಲ್ಲ ಸಕ್ರಿ ಬೆಲ್ಲನ. ಯವ್ವ ನಾನ್ತ್ರು ಮರೇ ಮಾಡ್ಕೊಡೋದಿಲ್ವ ನಮ್ಮ ಅತ್ತಿಗೆ. ಇರೋಸ್ ದಿನ ಇರ್ಲಿ ಜೋಪಾನ್ ಮಾಡ್ತಾನಿ. ನೋಡ ಯವ್ವ, ಆಕಿದ ನಾಟಕ ಎಷ್ಟು ಮಾಡ್ತಾಳ ಹಡಿಬಿಟ್ಟಿ. ಯವ್ವ ಉಪವಾಸ ಸಾಯ್ಕೊಳ್ತಾಳ ಯವ್ವ ನನ್ನ. ಇವೋಸ ಮುದುಮುಳ್ಳಾರ ಯಾವಾಗ ಹೊಕ್ಕಾರ ಯವ್ವ? ಬಕ್ಕೊಂಡ್ ನಿಂತ್ ನಿಂತ ನಡನು ಯಾಕತ್ ನಂದ. ಖಾಲಿ ಕೈ ಬೀಸ್ಕೊ ಅಂತ ಬಂದು ತಲೆ ಹಿಡ್ಸಾಕತ್ತಾವಿಲ್ಲಿ.
ಬರ್ತೇವೆ ತಗೋರವ ಕಲ್ಲವಕ್ಕ. ಹಾ, ಏನಾರ ತಿಂದು ಒಟ್ಟು ಗಟ್ಟಿಯಾಗ. ನಾವು ನಾಲ್ಕು ಮಂದಿ ಒಬ್ರಿಗೆ ಆರಾಮಿಲ್ಲ, ಮಾತಾಡ್ಸಕ್ ಹೊಂಟೇವೆ. ಉಸುರು ಅಡಿಗೆ ಮಾಡ್ಕೊಂಡೇವಿ ಕಂಡಬಟ್ಟಿ. ಮತ್ತ ಟೈಮ್ ಸೀರ್ ಹೋದ್ರ ಪಾಪ ಉಂತಾರ, ಅದಕ್ಕ ಬರ್ತೇವೆ ತಗೋ. ಆ? ಕಲ್ಲವ್ವ ಹೇಳು, ಹಿಂಗ್ ಮಕ್ಕಂಡ್ರ ಒಂದಂಗಿಲ್ ತಂಗಿ, ಒಟ್ಟು ಏನ್ರ ಬಾಯಿ ಆಡ್ಸು ಮೆತ್ತಂದ. ಹೊಕ್ಕ ತಗೋವ ಕಲ್ಲವ್ವ, ಹೊತ್ತಾತ್ ನಮಗೂ. ಲೇ ಪರವ, ಈ ಶೆಟ್ಟಿ ಅಂಗಡಿಯಾಗ ಖರೇದು ಆರ್ಗ್ಯಾನಿಕ್ ಅಂತವ ಬೆಲ್ಲ, ಅದ್ರಾಗ ಸಕ್ರಿ ಪಕ್ರಿ ಇರುದಿಲ್ಲ ಅಂತ ಬೆಲ್ಲ ತಂದು ಚಾ ಮಾಡಿ ಒಟ್ಟು ಬ್ರೆಡ್ ಬಿಸ್ಕೋಟ್ ತಂದು ತಿನಸ. ಹೊಸರು ನಾಲ್ಕು ಮಂದಿ ಆಚಾರ ಗಿತ್ತಾರ ಇವ್ರು. ಹೋಗ್ ಶಾಣೆ ಅದಿರ್, ನನಗೆಲ್ಲ ಗುರ್ತೈತಿ ಏನ್ ತಿನ್ನಿಸ್ಬೇಕು ಏನ್ ತರ್ಬೇಕು. ನೋಡು, ನಾಲ್ಕು ಮಂದಿ ಮುದುಗಳಾರು ಅಡಿಗೆ ಮಾಡ್ಕೊಂಡ್ರಂತ ಎಲ್ಲೇ ಹೋಗಾಕ ಒಟ್ಟು ಇಟ್ಕೊಂಡ್ ಬರ್ಬಾರ್ದ ನೀವ ತಾಟ್ನ್ಯಾಗ. ಒಂದ ನಾಕ ರೊಟ್ಟಿ, ಒಂದ ನಾಕ ಚಪಾತಿ, ಒಟ್ಟು ಅನ್ನ, ಒಟ್ಟು ಪಲ್ಯವು, ಒಟ್ಟು ಸ್ವೀಟ್ ಗೀಟ್ ಮಾಡಿದ್ದಾರ. ಮತ್ತ ಓಟು ಇಟ್ಕೊಂಡ್ ಬಂದ್ರ ಕಂದ ಬಟ್ಟಿ ಅಡಿಗೆ ಕಿತ್ತು ಚಂದ ಕುಂತಿದ್ವಿ ಎರಡು ಮಂದಿ. ಎಂತ ಬಿಂಜಾಲ ಇರ್ದಾರ ನೋಡ್ ತಿಳ್ಕೊ. ನಾಲ್ಕು ಮಂದಿ ಗನ ಬಿಂಜಾಲ ಅದಾರ, ಒಣ ಒಣ ಟೊಣ ಟೊಣ. ಇವ ಈ ಬಗ್ಗಾಣ್ಯಾರ ಸಂಬಂಧ ಬಗ್ಗಿ ನಿಂತು ಇವ ನಡನ ಹಿಡ್ಕೊಂಡಂಗಾತ್ ನೋಡುವ. ಯವ್ವ ಪರವ, ಯಾರ್ದು ನಚ್ಚದ್ ಬೇಡ ಯವ್ವ, ಹೋಗು. ಒಟ್ಟು ಮೆತ್ತಗೆ ಉಪ್ಪಿಟ್ಟು ಮಾಡಿ ಕೊಟ್ಟು ಬಿಡ ಯವ್ವ, ನನಗ ಹೊಟ್ಟಿ ಜಗ್ಗ ಹಸತ್ಲಿ. ಅಲ್ಲ ಎತ್ತಿ, ಇವತ್ತು ನೋಡಿದ್ರ ಬುಧವಾರ, ಉಪ್ಪಿಟ್ಟು ಮಾಡೋ ವಾರನವ? ಹಾ, ನಾವು ಒಪ್ಪತ್ತಿರ್ತೇವಲ್ಲ ಸೋಮವಾರಕ್ಕೊಮ್ಮೆ, ಅವತ್ತಷ್ಟ ಉಪ್ಪಿಟ್ಟವ. ಹಂಗ ವಾರ ಬಿಟ್ಟು ವಾರ ಮಾಡೋದಿಲ್ಲ ಬಿಡು. ಅಲ್ಲಲ್ಲೇ ನೀ ತಿನ್ಬೇಡ, ನನಗೊಂದೀಟ ಮಾಡಿಕೊಡು. ಅಯ್ಯ ನಿಂದು ಎತ್ತಿ ಬೇಸೈತ್ ಬಿಡು, ನೀನು ಮಾಡಿಕೊಟ್ಟು ವಕ ವಕ ನಿಂದ್ರಲೇನ? ಹಂಗಾರ ಹೋಗ್ಲಿ, ಇಬ್ಬಳಾರ್ಗಿ ಒಟ್ಟಟ್ ಮಾಡ. ಯವ್ವ ನಾ ಅಂತೂ ನಾಲ್ಕು ಮನೆ ಚಾ ಕುಡ್ದ್ರೇನೆ ಎತ್ತಿ, ಹೊಟ್ಯಾಗ ಒಂದೀಟು ಜಗ ಇಲ್ಲ, ಎಲ್ಲೇ ಹೋಗುದ್ರ ಬಿಡಿ ಈಗ ನನಗ. ಅಲ್ಲಲೇ ಪಾರಿ, ನೀ ತಿಂದು ಬಂದಿ ಅಂದ್ರ ನನಗರ ಒಟ್ಟು ಮಾಡಿಕೊಡಲೇ. ಹೊಗ ಎತ್ತಿ, ಅಳವತ್ನ್ಯಾಗ ಒಲಿ ಉರಿ ಮಾಡಿದ್ನಿ ಅಂದ್ರ ಹೊಗಿ ತುಂಬಿ ಗ್ವಾಡೆಲ್ಲ ಕರಗಾಕವ. ಮೊನ್ನೆರ ಮೂವತ್ತು ರೂಪಾಯಿ ಸುಣ್ಣ ಹಚ್ಚೇನಿ ಮನಿಗೆ. ಹೋಗ ನೀನ, ಹೊಗಿ ನಟ್ಟು ಗ್ವಾಡೆಲ್ಲ ಕರಗಾದ್ವಂದ್ರ ಮತ್ತೆಲ್ ಸುಣ್ಣ ಹಚ್ಚಕ್ ಹೋಗ್ಲಿ? ಅಲ್ಲ ಬೆಂಡ್ಲಿ, ಆ ಸರ್ಕಾರದವ್ರು ಕೊಟ್ಟಿದ್ದ ಫ್ರೀ ಗ್ಯಾಸ್ ಐತಲ್ಲೇ, ಅದ್ರಾಗರ ಒಟ್ಟು ಮಾಡಿ ಕೊಡ ಮುಳಿ. ಅಯ್ಯ ನಿಂದೊಂದ್ ದೊಡ್ಡ ಕತಿನ. ಮಳೆಗಾಲದಾಗ ಕಟ್ಟಿಗೆ ತೊಯ್ತಾವ, ಅವಾಗ ಹಚ್ಚನಂತ ಗ್ಯಾಸ್. ಈಗ ಏನಾಗೈತಿ ಬ್ಯಾಸ್ಗ್ಯಾಗ ಹಚ್ಚಾಕ ಮರ್ರೇ ಬೇಡವಾ? ಯಾಕ ಅವಸರ ಮಾಡ್ತಿ? ತಡಿ ಒಟ್ಟು, ಮತ್ತೆ ಯಾರು ಬರ್ತಾರ.